ಮಾದಿಗ ಪರವಾಗಿ ಬಂದಿರತಕ್ಕಂಥ ನಾಯಕರು ಅವರು ರಾಷ್ಟ್ರೀಯ ನಾಯಕರು ಮಂದಕೃಷ್ಣ ಮಾದಿಗ ಅಂತಂತೇಳಿ ಹೈದ್ರಾಬಾದಿಂದ ಬಂದಿದ್ದಾರೆ. ಯಾಕಂದರೆ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮಗೆ ಮಾದಿಗರಿಗೆ ಅಧಿಕಾರ ದಕ್ಕಲಿಲ್ಲ, ಮತ್ತು ಒಳ ಮೀಸಲಾತಿ ಜಾರಿ ಆಗ್ತಾಯಿಲ್ಲ, ವಿಳಂಬ ಧೋರಣೆಯನ್ನು ಅನಿಸ್ತಾ ಇರ್ತಾ ಇದ್ದಾರೆ. ಆ ಈಗಾಗಲೇ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಎರಡು ರಾಜ್ಯಗಳಲ್ಲಿ ಈಗ ಅವರು ನಮ್ಮ ಮಾದಿಗರಿಗೆ ದಕ್ಕಬೇಕಾದಂಥ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಆದೇಶ ಮಾಡಿಸಿ ಮತ್ತು ಕರ್ನಾಟಕದಲ್ಲಿ ಮಾಡ್ಕೊಡೋಕೆ ಬಂದಿದ್ದಾರೆ ಇಲ್ಲಿ. ಆ ಒಂದು ವಿಚಾರದಲ್ಲಿ ನಾನು ಅವ್ರಿಗೆ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತರ ಸಮಿತಿ ಮತ್ತು ಮಾದಿಗರ ಬೌದ್ಧಿಕ ವೇದಿಕೆಯಿಂದ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನಮ್ಮ ಮಾದಿಗರ ಒಂದು ಹೋರಾಟ ಸುಮಾರು ಮೂವತ್ತು ವರ್ಷಗಳ ಕಾಲ ಹೋರಾಟ. ಈ ಒಂದು ಹೋರಾಟಕ್ಕೆ ಇವತ್ತು ನಾಗಮೋಹನ್ ದಾಸರವರು ಮಧ್ಯಂತರ ವರದಿ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಆ ಮಧ್ಯಂತರ ವರದಿಯಲ್ಲಿ ಏನು ಇರಲ್ಲ ಅಲ್ಲಿ. ಏನು ಇವರು ಕಾಂತರಾಜ ಆಯೋಗ, ಹಿಂದೆ ನಡೆದಂಥ ಸದಾಶಿವ ಆಯೋಗ, ಹಾವನೂರು ವರದಿ, ಈ ವರದಿಗಳಲ್ಲೆಲ್ಲ ಏನಾಗಿರ್ತದೋ ಅದನ್ನು ತಗೊಂಡು ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಏನು ನಾವು ವರದಿ ಕೊಟ್ಟಿರ್ತೀವೋ ಆ ವರದಿನ ಮಾತ್ರ ಇವ್ರು ನಾಗಮೋಹನ್ ದಾಸರು ತೊಗೊಂಡು ಅಲ್ಲಿ ಕೊಟ್ಟಿರ್ತಾರೆ ಅಷ್ಟೇ. ಇನ್ನೇನು ನಾಗಮೋಹನ್ ದಾಸರು ಏನೋ ಪ್ರೆಷರ್ಲಾಗಿ ಏನು ಇಲ್ಲಿ ಮಾಡಿ ಅಮೆಂಡ್ಮೆಂಟ್ ಮಾಡಿ ಕೊಟ್ಟಿರಲ್ಲ ಅವರು, ಯಾವುದೇ ಕಾರಣಕ್ಕೆ ಆಗಂತ ಸಾಧ್ಯವಿಲ್ಲ ಅದು. ಈಗ ಅದನ್ನು ತೊಗೊಂಡು ಏನು ಮಾಡ್ತಾರೆ ಅಂದರೆ ಇವರು ತಿರ್ಗಾ ಮತ್ತೆ ಮಾದಿಗ ಸಮುದಾಯದವರಿಗೆ ದಿಕ್ಕು ತಪ್ಪಿಸೋಕ್ಕೋಸ್ಕರ ಒಂದು ಎರಡು ತಿಂಗಳು ಟೈಮ್ ತೊಗೊತೀವಿ, ಆಮೇಲೆ ನಿಮಗೆ ಎಡ ಬಲ ಮತ್ತು ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡನನ್ನು ಪರಿಶೀಲನೆ ಮಾಡ್ತೀವಿ ಅಂತಂತೇಳಿ ಅದರಲ್ಲಿ ಇವ್ರಿಗೆ ಬೇಕಾದಂಥ ಅಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ಅವ್ರು ಬೇಕಾದಂಗೆ ಗೊಂದಲ ಮಾಡಿ ತಿರ್ಗಾನು ಮಾದಿಗರಿಗೆ ಇದು ಮೂರು ಪಂಗನಾಮ ಹಾಕೋ ಕೆಲಸಗಳೇ ಮಾಡ್ತಾ ಇರೋದು ಕರ್ನಾಟಕ ಸರ್ಕಾರ. ಅದು ಯಾವುದೇ ರೀತಿಯಲ್ಲಿ ಆಗಬಾರ್ದು. ಈ ಮುಂದಿನ ದಿನಗಳಲ್ಲಿ ನಮಗೇನಿನ ವ್ಯವಸ್ಥಿತವಾಗಿ ನಮಗೇನಾಗಿಲ್ಲ ಅಂದರೆ ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ನಡೀತಾ ಇದೆ, ನಿನ್ನೆ ದಿನೇ ಲಿಡ್ಕರ್ ಭವನದಲ್ಲಾಗಿದೆ, ಇವತ್ತು ಅಂಬೇಡ್ಕರ್ ಭವನದಲ್ಲಿ ಆಗ್ತಾಯಿದೆ. ಮುಂದೆ ನಾವು ಈ ಕಾರ್ಯಕ್ರಮ ಇನ್ನು ಎರಡು ತಿಂಗಳೆಲ್ಲ ಟೈಮ್ ತೊಗೊತೀನಿ ಅಂತ ಹೇಳ್ತಾ ಇದ್ದಾರೆ. ಎರಡು ತಿಂಗಳು ಕೊಟ್ಟರು ನಮ್ಮ ಹೋರಾಟ ಎರಡು ತಿಂಗಳು ನಾವು ಮಾಡೇ ಮಾಡ್ತಾ ಇರ್ತೀವಿ. ಇವತ್ತು ಏನಾಗುತ್ತೋ, ಈಗ ನಮ್ಮ ಒಂದು ಮಾದಿಗ ದಂಡೋರ ಪದಾಧಿಕಾರಿಗಳು ಬಂದಿದ್ದಾರೆ, ಅಲ್ಲಿ ಏನು ನಿರ್ಣಯ ತೊಗೊತಾರೆ, ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮಾದಿಗ ಸಂಘಟನೆಗಳು ಬಂದಿದ್ದಾರೆ, ಏನು ನಿರ್ಣಯ ತೊಗೊತಾರೆ ನೋಡೋಣ ಮುಂದಿನ ದಿನಗಳಲ್ಲಿ. ಯಾವುದೇ ಕಾರಣಕ್ಕೂ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಹೋರಾಟವನ್ನು ನಿಲ್ಲಿಸಲ್ಲ. ಅವರು ಎರಡು ತಿಂಗಳಲ್ಲ ಮೂರು ತಿಂಗಳಲ್ಲಿ ಅದು ಕಂಟಿನ್ಯೂ ಆಗ್ತಾ ಇರ್ತದೆ. ನ್ಯಾಯ ಸಿಗೋವರೆಗೂ ಮಾದಿಗರಿಗೆ ಅಲ್ಲಿ ವೇದಿಕೆಯನ್ನು ಖಾಲಿ ಮಾಡಲ್ಲ. ಮತ್ತು ಇನ್ನೂ ಹಲವಾರು ಕಾರ್ಯಕ್ರಮ ಮಾಡ್ತೀವಿ. ಇನ್ನೇನು ಜನವರಿ ಜನವರಿಯಿಂದ ನಡ್ಕೊಂಬರ್ತಾ ಇದೆ ಈ ಹೋರಾಟಗಳು. ಈಗ ಈಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನು ಡಿಸೆಂಬರ್ ಗಂಟ ನಡೀಬೋದು, ಇನ್ನು ಬರೋ ತಿಂಗಳ ಗಂಟ ನಡೀಬೋದು. ಎಲ್ಲಿ ಗಂಟ ನಡೀತದ ನಮ್ಮ ನ್ಯಾಯ ಸಿಗೋವರೆಗೂ ಹೋರಾಟ ಮುಂದೆ ಬರ್ತೀವಿ ಅಂತೇಳ.
ಸರ್, ಮುಖ್ಯಮಂತ್ರಿಯನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸರ್, ಮುಖ್ಯಮಂತ್ರಿ ನೀವು ಭೇಟಿ ಆದರೂ ಸಹ ಮಧ್ಯಂತರ ಅವರು ವರದಿ ಕೊಡ್ತಾರೆ ಬಿಟ್ಟರೆ ಬೇರೆ ಇನ್ಯಾವ ವರದಿಗಳು ಕೊಡೋಕೆ ಬರಲ್ಲ. ಅವರು ಯಾವ ರೀತಿ ಕೊಡ್ತಾರೆ, ಅಲ್ಲಿರೋದು ಇದು ಮಾಡ್ತಾರೆ. ಈಗ ಅದ್ರಲ್ಲಿ ಗೊಂದಲಗಳಿದೆ ಅಂತ ಹೇಳ್ತಾರೆ. ಆದಿ ಆಂಧ್ರ, ಆದಿ ಕರ್ನಾಟಕ ಮತ್ತು ಆದಿ ಕರ್ನಾಟಕ ಅಂತ ಇಲ್ದಿದೆಲ್ಲ ಗೊಂದಲಗಳು ಮಾಡ್ತಾರೆ. ಆ ಗೊಂದಲಗಳೆಲ್ಲ ಆಶ್ವಾಸನೆ ಕೊಡೋಕ್ಕಾಗಲ್ಲ. ಈಗ ಸಿದ್ದರಾಮಯ್ಯ ಏನೇನು ಮಾಡೋ ಕಾಲಾವಕಾಶ ಬೇಕು, ಆ ಕಾಲಾವಕಾಶ ಪ್ರಕಾರ ಅವರು ಮಾಡೋದಕ್ಕೂ ಆಗಲ್ಲ. ಯಾಕಂದ್ರೆ ಇಮಿಡಿಯೇಟ್ಲಿ ಅಮೆಂಡ್ಮೆಂಟ್ ಮಾಡಿಬಿಡ್ಲಿ, ಏನಾಗ್ಬಿಡ್ತದೆ, ಆಯ್ತು ಬಂದಾದ್ಮೇಲೆ ನಾವೇ ವಾಪಸ್ ಕೊಡ್ತೀವಿ, ನಮಗೇನು ಒಂದು ಪರ್ಸೆಂಟ್ ಕಮ್ಮಿನೇ ಕೊಡಲಿ, ಈಗ ಮಾಡೋದು ಮಾಡಿಬಿಡ್ಲಿ.
ಅದು ಅಷ್ಟೇ ನಾವು ಕೇಳ್ತಾ ಇರೋದು. ಈಗ ಅದುವರೆಗೂ ನಾವು ಯಾವುದೋ ಬ್ಲ್ಯಾಕ್ ಲಾಕ್ ಹುದ್ದೆಗಳು ತುಂಬಲ್ಲ ಅಂತ ತುಂಬಬಾರ್ದು, ಅದು ಹಂಗೆ ಇಡಿ. ಈಗ ನಮ್ಗೆ ಬೇರೆ ಯಾರನ್ನ ಇದು ಮಾಡ್ಕೊಳ್ಳಪ್ಪ, ನಮ್ಗೆ ಆರು ಪರ್ಸೆಂಟ್ ಮಾದಿಗರು ಕೊಟ್ಬಿಡಪ್ಪ ನೀನು, ನಾನು ನಿಮ್ಮನೆಯನ್ನು ಕೇಳ್ತಾ ಇಲ್ಲ, ನಮ್ಗೆ ಕೊಟ್ಬಿಡಿ. ಆ ಬೇರೆ ಬೇಕಾದ್ರೆ ಇಟ್ಕೊಂಡು ಆಮೇಲೆ ನೀವು ಮಾಡ್ಕೊಳ್ಳಿ, ನಮ್ಮ ಮಾದಿಗೆ ಕೊಟ್ಬಿಡಿ. ನಮಗೆ ಕಷ್ಟ ಇದೆ, ನಮ್ಗೆ ಕೊಡಿ. ಒಂದು ಹಸುವಾದ ಹಸುವಾಗ್ತಾಯಿದೆ, ಹಾಲು ಕೇಳ್ತಾ ಇದ್ವಿ, ಹಾಲು ಕುಡಿದ್ಬಿಟ್ಟು ನಾವು ಸ್ವಲ್ಪ ತೆಪ್ಪವಾಗಿರ್ತೀವಿ, ನಮ್ಗೆ ನಮ್ಗೆ ಕೊಡಿ.